ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಮಾರುಕಟ್ಟೆ ಬಗ್ಗೆ ಮಾಹಿತಿಯನ್ನ ತಿಳ್ಕೋಣ. ಅಂದ್ರೆ ಮಾರ್ಕೆಟ್ಸ್ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋಣ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ. ಇಲ್ಲಿ ನೋಡಿ, ಮಾರ್ಕೆಟ್ ಅಂತಂದ್ರೆ ಮಾರುಕಟ್ಟೆಯು ಸರಕುಗಳನ್ನ ವಿನಿಮಯವನ್ನ ಸುಗಮಗೊಳಿಸುವ ಹಾಗೂ ಮೌಲ್ಯವನ್ನ ನಿರ್ಧರಿಸುವ ಸ್ಥಳ ಆಗಿದೆ. ಇದು ಯಾವುದೋ ಒಂದು ವಸ್ತು ಇದೆ, ಎ ವಸ್ತು ಅಂತ ತಿಳ್ಕೊ. ಈ ಎ ವಸ್ತು ವಿನಿಮಯ ಆಗ್ಬೇಕಂತಂದ್ರೆ ಮತ್ತು ಈ ವಸ್ತುವಿನ ಮೌಲ್ಯ ಗೊತ್ತಾಗ್ಬೇಕಂತಂದ್ರೆ, ಒಂದು ಆ ವಸ್ತುವಿನ ವಿನಿಮಯ ಆಗ್ಬೇಕು ಮತ್ತು ಆ ವಸ್ತುವಿನ ಮೌಲ್ಯ ನಮಗೆ ಗೊತ್ತಾಗ್ಬೇಕು. ಈ ವಸ್ತುವನ್ನ ವಿನಿಮಯ ಮತ್ತು ಮೌಲ್ಯವನ್ನ ನಿರ್ಧರಿಸುವಂತ ಒಂದು ಸ್ಥಳ ಇದೆಯಲ್ಲ, ಆ ಸ್ಥಳಕ್ಕೆ ನಾವೇನ್ ಕರಿತೀವಿ? ಮಾರುಕಟ್ಟೆ ಎಂದು ಕರೆಯುತ್ತೇವೆ. ನಮ್ಮ ಹಳ್ಳಿ ಮಕ್ಕಳಿಗೆ ಇದು ಬಹಳ ಸುಲಭವಾಗಿ ಅರ್ಥ ಆಗ್ತದೆ. ಯಾಕಂದ್ರೆ ಹಳ್ಳಿ ಒಳಗೆ ನಿರಂತರವಾಗಿ ವೀಕ್ಲಿ ಒಮ್ಮೆ ಏನ್ ಸಂತೆ ಆಗತ್ತಲ್ಲ, ಅದಕ್ಕೆ ನಾವು ಮಾರ್ಕೆಟ್ ಅಂತ ಕರಿತೀವಿ. ಅಲ್ಲಿ ನಾವೇನ್ ಮಾಡ್ತೀವಿ? ಸರಕುಗಳನ್ನ ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ಮತ್ತು ಆ ವಸ್ತುಗಳ ಮೌಲ್ಯವನ್ನ ನಿರ್ಧರಿಸುವಂತ ಕೆಲಸವನ್ನ ಮಾಡ್ತೇವೆ. ಯಾವುದೇ ಉದ್ಯಮವು ವಸ್ತುಗಳನ್ನ ಉತ್ಪಾದಿಸಿ ಮಾರಾಟವನ್ನ ಮಾಡಲು ಮಾರುಕಟ್ಟೆಯು ಅತ್ಯವಶ್ಯಕವಾಗಿದೆ. ಅಂದ್ರೆ ಯಾವುದೇ ಒಂದು ಉದ್ಯಮ ಘಟಕ ಇರ್ಬೋದು, ಆ ಉದ್ಯಮ ಘಟಕವು ಉತ್ಪಾದನೆ ಮಾಡುವಂತ ಎಲ್ಲಾ ವಸ್ತುಗಳನ್ನ ಉತ್ಪಾದಿಸಿದ ನಂತರ ಅವುಗಳನ್ನ ಮಾರಾಟ ಮಾಡಿ ಆದಾಯವನ್ನ ಗಳಿಸ್ಬೇಕಂತಂದ್ರ ಅವನು ಎಲ್ಲಿಗೆ ತರಬೇಕಾಗ್ತದ? ಈ ಮಾರುಕಟ್ಟೆಯ ಸ್ಥಳಕ್ಕೆ ತರಬೇಕಾದಂತ ಅವಶ್ಯಕತೆ ಇರ್ತದೆ. ಹೀಗಾಗಿ ಸಾಮಾನ್ಯವಾಗಿ ಮಾರ್ಕೆಟ್ ಅಂತಂದ್ರ ಸರಕು ಸೇವೆಗಳನ್ನ ವಿನಿಮಯ ಮಾಡಿಕೊಳ್ಳುವಂತ ಒಂದು ಸ್ಥಳ ಆಗಿರ್ತದ. ಅಲ್ಲಿ ವಸ್ತುವಿನ ಮೌಲ್ಯವನ್ನ ನಿರ್ಧರಿಸಬಹುದು ಮತ್ತು ಉದ್ಯಮ ಸಂಸ್ಥೆಯು ತಾನು ಉತ್ಪಾದನೆ ಮಾಡಿದಂತ ಸರಕು ಮತ್ತು ಸೇವೆಗಳನ್ನ ಮಾರಾಟ ಮಾಡಲು ಈ ಮಾರುಕಟ್ಟೆಯು ಅತ್ಯವಶ್ಯಕವಾಗಿ ಕಂಡು ಬರ್ತದೆ. ಇನ್ನ ಈ ಮಾರ್ಕೆಟ್ ಅಂದ್ರೇನು ಎಂಬುದನ್ನ ತಿಳಿದುಕೊಳ್ಳೋಣ. ಸಾಮಾನ್ಯ ಭಾಷೆಯಲ್ಲಿ ಮಾರುಕಟ್ಟೆ ಎಂದರೆ ಕೊಳ್ಳುವವರು ಮತ್ತು ಮಾರಾಟ ಮಾಡುವವರು ಸಂಧಿಸುವ ಒಂದು ನಿರ್ದಿಷ್ಟ ಸ್ಥಳಕ್ಕೆ ನಾವೇನ್ ಕರಿತೀವಿ? ಮಾರುಕಟ್ಟೆ ಅಂತ ಕರಿತೀವಿ. ಅಂದ್ರ ಇದು ಯಾವುದೋ ಒಂದು ಸ್ಥಳ ಇರ್ತದೆ, ಇಲ್ಲಿ ವಸ್ತುಗಳು ಇರ್ತಾವ. ಇಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಇಬ್ಬರು ಕೂಡ ಸಂಧಿಸುವಂತ ಒಂದು ಸ್ಥಳ ಇದೆಯಲ್ಲ, ಈ ಒಂದು ಸ್ಥಳಕ್ಕೆ ನಾವೇನ್ ಕರಿತೀವಿ? ಮಾರುಕಟ್ಟೆ ಅಂತೇಳಿ ಸಾಮಾನ್ಯ ಭಾಷೆ ಒಳಗ ಕರಿತೀವಿ. ಏನು ಸಾಮಾನ್ಯ ಭಾಷೆಯಲ್ಲಿ ಮಾರುಕಟ್ಟೆ ಅಂತಂದ್ರ ವಸ್ತುವನ್ನ ಕೊಳ್ಳುವವರು ಮತ್ತು ಮಾರಾಟವನ್ನ ಮಾಡುವಂತ ವ್ಯಕ್ತಿಗಳು ಸಂಧಿಸುವ ಒಂದು ನಿರ್ದಿಷ್ಟ ಸ್ಥಳಕ್ಕೆ ನಾವೇನ್ ಕರಿತೀವಿ? ಮಾರುಕಟ್ಟೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇಲ್ಲಿ ನೋಡಿ, ಮಾರುಕಟ್ಟೆಯು ನಿರ್ದಿಷ್ಟವಾದ ಸ್ಥಳವಾಗಿರಬೇಕಾಗಿಲ್ಲ.
ಇತ್ತೀಚಿನ ದಿನಮಾನಗಳಲ್ಲಿ ಮಾರುಕಟ್ಟೆ ಅಂತಂದ್ರೆ ಒಂದು ನಿರ್ದಿಷ್ಟವಾದಂತ ಸ್ಥಳವಾಗಿರ್ಬೇಕಂತ ಅವಶ್ಯಕತೆ ಇಲ್ಲ. ಇಲ್ಲಿ ಮಾರುವವರು ಮತ್ತು ಕೊಳ್ಳುವವರು ಮುಖೇತ ಸಂಧಿಸುವ ಅವಶ್ಯಕತೆ ಕೂಡ ಇರುವುದಿಲ್ಲ. ಒಂದು ನಿರ್ದಿಷ್ಟ ಸ್ಥಳವಾಗಬೇಕಂತಿಲ್ಲ ಅಥವಾ ಇಬ್ಬರು ವ್ಯಕ್ತಿಗಳು ಸಂಧಿಸಬೇಕಂತ ಅವಶ್ಯಕತೆ ಇರುವುದಿಲ್ಲ. ಅವರು ಬಹುದೂರದ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರಬಹುದು. ನೋಡಿ, ನಾವು ಸಾಮಾನ್ಯ ಭಾಷೆಯಲ್ಲಿ ಸಂಧಿಸುವಂತ ಸ್ಥಳಕ್ಕೆ ನಾವು ಮಾರುಕಟ್ಟೆ ಅಂತ ಕರಿತೀವಿ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಈ ಮಾರ್ಕೆಟಿನ ಅರ್ಥ ಕಡೆ ಏನಾಗಿದೆ, ಬಹಳ ವಿಭಿನ್ನವಾಗಿ ಬದಲಾವಣೆಯಾಗಿದೆ. ಯಾಕಂತಂದ್ರ ಇಲ್ಲಿ ನಿರ್ದಿಷ್ಟವಾಗಿ ಸ್ಥಳದ ಅವಶ್ಯಕತೆ ಇರುವುದಿಲ್ಲ, ಮಾರಾಟ ಮಾಡುವ ಮತ್ತು ಕೊಳ್ಳುವಂತ ವ್ಯಕ್ತಿಗಳು ಸಂಧಿಸುವಂತ ಅವಶ್ಯಕತೆ ಇರುವುದಿಲ್ಲ. ಅವೆಲ್ಲೇ ಮಾತನ ಬಹಳ ದೂರದ ಪ್ರದೇಶಗಳಲ್ಲಿ ವಾಸ ಮಾಡುವಂತ ಸನ್ನಿವೇಶ ಕಂಡು ಬರ್ತದ. ಹೀಗಾಗಿ ನಾವು ಇಲ್ಲಿ ಏನ್ ಮಾಡ್ಬೋದು, ಸಂಧಿಸದೆ ಅಥವಾ ನಿರ್ದಿಷ್ಟ ಸ್ಥಳವಾಗಿರದೆ ನಾವೇನ್ ಮಾಡ್ಬೋದು, ದೂರವಾಣಿ ಮೂಲಕ, ಆನ್ಲೈನ್ ಮೂಲಕ ನಾವೇನ್ ಮಾಡ್ಬೋದು, ಸರಕು ಮತ್ತು ಸೇವೆಗಳನ್ನ ನಾವು ವಿನಿಮಯ ಮಾಡಿಕೊಳ್ಳುವಂತ ಒಂದು ಸನ್ನಿವೇಶ ಇತ್ತೀಚಿನ ದಿನಮಾನಗಳಲ್ಲಿ ಕಂಡು ಬರ್ತದೆ. ಇದು ಆಧುನಿಕ ಅರ್ಥವಾಗಿದೆ, ಇದು ಸಾಮಾನ್ಯ ಅರ್ಥ ಆಗಿದೆ. ಇಷ್ಟು ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು. ಈಗ ಮಾರುಕಟ್ಟೆಯಲ್ಲಿ ಬರುವಂತ ವಿಧಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. ನಿಮ್ಮ ಎಕ್ಸಾಮ್ ಒಳಗಡೆ 5 ಅಂಕದ ಪ್ರಶ್ನೆಯಾಗಿ ಮಾರುಕಟ್ಟೆ ಅಂದ್ರೇನು, ಮಾರುಕಟ್ಟೆಯ ವಿಧಗಳನ್ನ ಚರ್ಚಿಸಿ ಅಂತ ಕೇಳ್ತಾರೆ. ಅದಕ್ಕೆ ನೀವೇನ್ ಮಾಡ್ರಿ, ಈ ಮಾರುಕಟ್ಟೆ ವಿಧಗಳನ್ನ 5 ಅಂಕಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರೆಡಿ ಆಗ್ಬೇಕಾಗ್ತದ. ಒಂದು, ಮಾರುಕಟ್ಟೆಯ ವಿಧಗಳು, ಟೈಪ್ಸ್ ಆಫ್ ಮಾರ್ಕೆಟ್ ಅಂತೇಳಿ. ಒಂದು, ಪ್ರದೇಶಕ್ಕೆ ಅನುಗುಣವಾಗಿ ಮಾರುಕಟ್ಟೆಯನ್ನ ವಿಂಗಡಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಏನು, ಪ್ರದೇಶಕ್ಕೆ ಅನುಗುಣವಾಗಿ ಮಾರುಕಟ್ಟೆಯನ್ನ ಪ್ರಮುಖವಾಗಿ 4 ಭಾಗ ಮಾಡ್ತೀವಿ. ಒಂದ್ಯಾವುದು, ಸ್ಥಳೀಯ ಮಾರುಕಟ್ಟೆ, ಪ್ರಾದೇಶಿಕ ಮಾರುಕಟ್ಟೆ, ರಾಷ್ಟ್ರೀಯ ಮಾರುಕಟ್ಟೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ. ನೋಡಿ, ಇವು ಪ್ರದೇಶಕ್ಕೆ ಅನುಗುಣವಾಗಿ 4 ಮಾರುಕಟ್ಟೆ. ಸ್ಥಳೀಯ ಅಂತಂದ್ರ ಲೋಕಲ್ ಅಲ್ಲಿ ಕಂಡು ಬರುವಂತ ಮಾರುಕಟ್ಟೆ, ನಮ್ಮ ಹಳ್ಳಿ ಒಳಗ್ ಕಂಡು ಬರ್ತಾವಲ್ಲ, ಅಲ್ಲಿ ಹಳ್ಳಿ ಒಳಗ್ ಕಂಡು ಬರುವಂತ ಮಾರ್ಕೆಟ್ಗೆ ನಾವ್ ಏನ್ ಕರಿತೀವಿ, ಸ್ಥಳೀಯ ಮಾರುಕಟ್ಟೆ ಅಂತ ಕರಿತೀವಿ. ಇನ್ನು ಪ್ರಾದೇಶಿಕ ಮಾರುಕಟ್ಟೆ ಅಂತಂದ್ರ ನಿಮ್ಮ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಕಂಡು ಬರ್ತಾವಲ್ಲ ಅಂತ ಒಂದು ಮಾರುಕಟ್ಟೆಗೆ ನಾವೇನ್ ಕರಿತೀವಿ, ಪ್ರಾದೇಶಿಕ ಮಾರುಕಟ್ಟೆ ಅಂತ ಕರಿತೀವಿ. ಇನ್ನು ರಾಷ್ಟ್ರೀಯ ಮಾರುಕಟ್ಟೆ ಅಂದ್ರ ದೇಶದ ಅಲ್ಲಿ ಕಂಡು ಬರುವಂತ ಏನ್ ಮುಂಬೈ, ದೆಹಲಿ, ದೊಡ್ಡ ದೊಡ್ಡ ಮಾರ್ಕೆಟ್ ಏದಾವಲ್ಲ ಅವಕ್ಕೆ ನಾವು ರಾಷ್ಟ್ರೀಯ ಮಾರುಕಟ್ಟೆ ಅಂತ ಕರಿತೀವಿ. ಇನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಂತಂದ್ರ ಜಾಗತಿಕವಾಗಿ ಎಲ್ಲಾ ದೇಶಗಳು ಭಾಗವಹಿಸುವಂತ ಸ್ಥಳ ಇರ್ತಾವಲ್ಲ ಅವಕ್ಕೆ ನಾವೇನ್ ಕರಿತೀವಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಂತ ಕರಿತೀವಿ. ಹೀಗಾಗಿ ಈ ಪ್ರದೇಶಕ್ಕೆ ಅನುಗುಣವಾಗಿ ನಾವು 4 ಭಾಗವಾಗಿ ವಿಂಗಡಣೆ ಮಾಡ್ತೇವೆ. ಒಂದು ಸ್ಥಳೀಯ, ಪ್ರಾದೇಶಿಕ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ. ಇದು ಮಾರುಕಟ್ಟೆ ವಿಧಗಳಲ್ಲಿ ಒಂದನೆಯ ವಿಧ ಆಗಿದೆ. ಎರಡನೇದು ಸಮಯದ ಆಧಾರದ ಮೇಲೆ. ಸಮಯದ ಆಧಾರದ ಮೇಲೆ ನಾವು ಮತ್ತೆ 4 ಭಾಗವಾಗಿ ವಿಂಗಡಣೆ ಮಾಡ್ತೇವೆ. ಒಂದು, ಅತ್ಯಲ್ಪ ಅಲ್ಪಾವಧಿಯ ಮಾರುಕಟ್ಟೆ, ಅಲ್ಪಾವಧಿ ಮಾರುಕಟ್ಟೆ, ದೀರ್ಘಾವಧಿ ಮಾರುಕಟ್ಟೆ ಮತ್ತು ಅತಿ ದೀರ್ಘಾವಧಿ ಮಾರುಕಟ್ಟೆ. ಸಮಯದ ಆಧಾರದ ಮೇಲೆ ಅತ್ಯಂತ ಅಲ್ಪಾವಧಿ ಅಂದ್ರೆ ಕಡಿಮೆ ಅವಧಿ. ಫಾರ್ ಎಕ್ಸಾಂಪಲ್ ಹಾಲು, ಇವು ಅತ್ಯಂತ ಕಡಿಮೆ ಅವಧಿಯ ಮಾರುಕಟ್ಟೆಗಳಾಗ್ಯಾವ. ಇನ್ನು ಅಲ್ಪಾವಧಿ ಅದಕ್ಕಿಂತ ಸ್ವಲ್ಪ ನಾವ್ ಏನ್ ಮಾಡ್ಬೋದು, ಈ ತರಕಾರಿ, ಹಣ್ಣು ಹಂಪಲ, ಇವು ಅಲ್ಪಾವಧಿ ಮಾರುಕಟ್ಟೆಗಳಾಗ್ಯಾವ. ಇನ್ನು ದೀರ್ಘಾವಧಿ ಅಂತಂದ್ರ ಕೆಡಲಾರಂತ ವಸ್ತುಗಳು ಇರ್ತಾವಲ್ಲ, ಟಿವಿ, ಫ್ರಿಜ್ಜು ಅಥವಾ ಕಾರು, ಇವು ದೀರ್ಘಾವಧಿ. ಅತಿ ದೀರ್ಘಾವಧಿ ಅಂದ್ರ ವಾಹನಗಳು ಅಥವಾ ದೊಡ್ಡ ದೊಡ್ಡ ಗಾಡಿಗಳು, ಬೈಕ್ಗಳು, ಇವು ಅತಿ ದೀರ್ಘಾವಧಿ ಬಾಳಿಕೆ ಬರುವಂತ ವಸ್ತುಗಳಾಗಿರ್ತಾವ. ಹೀಗಾಗಿ ಆ ವಸ್ತುಗಳ ವೈಶಿಷ್ಟ್ಯತೆಯ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ, ಸಮಯದ ಆಧಾರದ ಮೇಲೆ ಭಾಗವನ್ನ ಮಾಡ್ತೀವಿ. ಅಂದ್ರ ಬೇಗನೆ ಕೆಡುವಂತ ವಸ್ತು ಇದ್ದಂತಂದ್ರ ಅವಕ್ ನಾವು ಅತ್ಯಂತ ಅಲ್ಪಾವಧಿ ಮಾರುಕಟ್ಟೆಯಲ್ಲಿ ಮಾರಾಟವನ್ನ ಮಾಡ್ಬೇಕಾಗ್ತದೆ. ಸ್ವಲ್ಪ ತಡೆಯುವಂತ ಇದ್ವು ಅಂತಂದ್ರ ಹಣ್ಣು ಹಂಪಲ ತರಕಾರಿ ಅಂದ್ರ ಅವಕ್ ನಾವು ಅಲ್ಪಾವಧಿ ಮಾರುಕಟ್ಟೆ ಅಂತ ಕರಿತೀವಿ. ಇನ್ನು ಬಾಳಿಕೆ ಬರುವಂತ ವಸ್ತುಗಳು ಅಂದ್ರ ದೀರ್ಘಾವಧಿ. ಇನ್ನೂ ಬಾಳಿಕೆ ಬರುವಂತ ವಸ್ತುಗಳು ಇದ್ರ ಅವಕ್ ನಾವು ಅತಿ ದೀರ್ಘಾವಧಿಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಹೀಗಾಗಿ ಮಾರುಕಟ್ಟೆಯಲ್ಲಿ ಬರುವಂತ ಎರಡನೇ ವಿಧ ಯಾವುದು? ಸಮಯದ ಆಧಾರದ ಮೇಲೆ ನಾಲ್ಕು ಭಾಗವಾಗಿ ವಿಂಗಡಣೆಯನ್ನ ಮಾಡ್ತೇವೆ. ಇನ್ನು ಥರ್ಡ್ ಒನ್ ಟೈಪ್ಸ್, ಪೈಪೋಟಿಯ ಆಧಾರದ ಮೇಲೆ ಮಾರುಕಟ್ಟೆನ ವಿಂಗಡಣೆ ಮಾಡ್ತೀವಿ. ಏನು? ಪೈಪೋಟಿ ಆಧಾರದ ಮೇಲೆ. ಒಂದ್ ಯಾವುದು? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮುಂದಿನ ಒಂದು ತರಗತಿಯಲ್ಲಿ ಸಂಪೂರ್ಣವಾಗಿ ಒಂದು ಅಧ್ಯಾಯ ಇದೆ. ಆ ಅಧ್ಯಾಯದಲ್ಲಿ ಇದ್ರ ಬಗ್ಗೆ ನೀವು ಮಾಹಿತಿ ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಎರಡನೇದು ಯಾವುದು? ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ಇದ್ರ ಬಗ್ಗೆನೂ ಕೂಡ ಪ್ರತ್ಯೇಕವಾದ ಟಾಪಿಕ್ ಇದೆ, ಅಲ್ಲಿ ಚರ್ಚೆಯನ್ನ ಮಾಡ್ತೇನೆ. ಈಗ ಈ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬರುವಂತ ಪ್ರಮುಖ ವಿಧಗಳು ಮತ್ತೆ ಮೂರು ಬರ್ತಾವ. ಒಂದು, ಎರಡು, ಮೂರು. ಒಂದು ದ್ವಿಜನ ಸ್ವಾಮ್ಯ ಮಾರುಕಟ್ಟೆ, ಕೆಲ ಜನ ಸಮ ಮಾರುಕಟ್ಟೆ, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ. ಇವುಗಳ ಬಗ್ಗೆನೂ ಕೂಡ ಮುಂದಿನ ತರಗತಿಯಲ್ಲಿ ಹೊಸದಾಗಿ ಒಂದೊಂದು ಟಾಪಿಕ್ ಇದೆ, ಆ ಟಾಪಿಕ್ ಅಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಇನ್ನು ಪೈಪೋಟಿ ಆಧಾರದ ಮೇಲೆ ಇನ್ನೊಂದು ಯಾವುದು? ಏಕಸ್ವಾಮ್ಯ ಮಾರುಕಟ್ಟೆ. ಒಂದು ಪರಿಪೂರ್ಣ ಪೈಪೋಟಿ, ಅಪರಿಪೂರ್ಣ ಪೈಪೋಟಿ, ಇದುಗಳಿಗೆ ಮಾತ್ರ ಸಬ್ ಬರ್ತಾವು. ದ್ವಿಜನ ಸ್ವಾಮ್ಯ ಮಾರುಕಟ್ಟೆ, ಕೆಲ ಜನ ಸ್ವಾಮ್ಯ ಮಾರುಕಟ್ಟೆ, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ. ಇನ್ನು ಇನ್ನೊಂದು ಯಾವುದು? ಏಕಸ್ವಾಮ್ಯ ಮಾರುಕಟ್ಟೆ ಅಂತೇಳಿ. ಇವು ಪೈಪೋಟಿಯ ಆಧಾರದ ಮೇಲೆ ಮಾರುಕಟ್ಟೆನ ಈ ತೆರನಾಗಿ ನಾವು ಏನ್ ಮಾಡ್ತೀವಿ, ವಿಂಗಡಣೆ ಮಾಡುವಂತ ಕೆಲಸವನ್ನ ಮಾಡ್ತೀನ. ಇಷ್ಟು ವಿದ್ಯಾರ್ಥಿಗಳೇ, ಮಾರುಕಟ್ಟೆ ಅಂದ್ರೇನು, ಮಾರುಕಟ್ಟೆಯಲ್ಲಿ ಬರುವಂತ ಪ್ರಮುಖ ವಿಧಗಳು ಆಗಿವೆ. ಮುಂದಿನ ತರಗತಿಯಲ್ಲಿ ನಾವು ಏನ್ ಮಾಡೋಣ, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಓಕೆನಾ? Thank you, ನಮಸ್ಕಾರ.